ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾವಿವತ್ತು puradamma ದೇವಸ್ಥಾನದ ಹತ್ತಿರ ನಮ್ಮ ರಿಲೇಟಿವ್ಸ್ ಮಗದು birthday celebration ಇತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ನಾವು ಆಲೂರಿಂದ ಹಾಸನಿಗೆ ಬಂದು, ಹಾಸನಿಂದ ಒಂದು 15 ಕಿಲೋಮೀಟರ್ ಆಗ್ಬೋದು puradamma ದೇವಸ್ಥಾನಕ್ಕೆ. ನಾವಿವಾಗ ಹೋಗ್ತಾ ಇದ್ವಿ. ತುಂಬ ಮಳೆ ಇತ್ತು, ಆದರೆ ಆಲೂರು ಹಾಸನಿಗೆ ಇರುವಷ್ಟು ಮಳೆ puradamma ದೇವಸ್ಥಾನದ ಹತ್ರ ಇಲ್ಲ. ಟೋಟಲ್ ಹೇಳಬೇಕು ಅಂದರೆ puradamma ದೇವಸ್ಥಾನದಲ್ಲಿ ಮಳೆ ತುಂಬಾ ಕಮ್ಮಿ ಇದೆ. ಆಲೂರು ಹಾಸನಿಗೆ ಕಂಪೇರ್ ಮಾಡಿದ್ರೆ puradamma ದೇವಸ್ಥಾನದಲ್ಲಂತೂ ತುಂಬ ಮಳೆ ಕಮ್ಮಿ ಇದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಮಳೆ ಎಷ್ಟು ಕಮ್ಮಿ ಇದೆ ಅಂತ. ನಾನು ಮತ್ತು ನನ್ನ ತಮ್ಮ ಹಾಗೆ ಅಪ್ಪ ಅಮ್ಮ ನನ್ನ ನಾದಿನಿ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ವಿ. ಈ ದೇವಸ್ಥಾನಕ್ಕೆ ಸುಮಾರು ಒಂದು 15-20 ಸಲ ಬಂದಿದ್ದೀನಿ. ಏನೋ ಒಂಥರ ಖುಷಿಯಾಗುತ್ತೆ ಇಲ್ಲಿಗೆ ಬಂದರೆ. ಹಾಗೆ ವಿಡಿಯೋ ನೋಡ್ತಾ ಇರಿ, ದೇವಸ್ಥಾನ ಎಲ್ಲ ತೋರಿಸ್ತೀನಿ. ದೇವಸ್ಥಾನಗಿಂತ ಮುಂಚೆನೇ ನಮಗೆ ಚೌಟ್ರಿ ಸಿಗುತ್ತೆ, ಆದರೂ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಟ್ಟು ಚೌಟ್ರಿಗೆ ಹೋಗ್ತೀವಿ. ನೋಡಿ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಹಾಗೆ ನೋಡಿ, ಆಲ್ಮೋಸ್ಟ್ puradamma ದೇವಸ್ಥಾನದ ಹತ್ರ ಬಂದು ಬೋರ್ಡ್ ಸಿಕ್ತು. ಇನ್ನೊಂದು 5 ಮಿನಿಟ್ಸು ರೀಚ್ ಆಗ್ತೀವಿ. ನೋಡಿ, ಇವಾಗ ಬಂದ್ವಿ ದೇವಸ್ಥಾನದ ಹತ್ರ. ನೋಡಿ, ಓ ಇವತ್ತು ಬುಧವಾರ ಅಲ್ವಾ, ತುಂಬ ಜನ ಕಮ್ಮಿ ಇದೆ. ಇಲ್ಲಾಂದರೆ ತುಂಬ ಜನ ಇರುತ್ತೆ. ಭಾನುವಾರ, ಮಂಗಳವಾರ, ಶುಕ್ರವಾರ ಅಂತ ತುಂಬ ಜನ ಇರುತ್ತೆ. ಇವತ್ತು ಸ್ವಲ್ಪ ಜನ ಕಮ್ಮಿ ಇದೆ ನೋಡಿ. ಇಲ್ಲಾಂದರೆ ತುಂಬ ರಶ್ ಇರುತ್ತೆ, ಓಡಾಡಲಿಕ್ಕೆ ಆಗ್ತಿರಲ್ಲ, ಅಷ್ಟೊಂದು ರಶ್ ಇರುತ್ತೆ. ನೋಡಿ, ಇದೇ puradamma ದೇವಸ್ಥಾನ. ಭಕ್ತರ ಬಾಳಿಗೆ ಬೆಳಕಾದ ತಾಯಿ ಅನ್ಬೋದು. ನೊಂದು ಬೆಂದವ್ರಿಗಂತೂ ಕೈ ಹಿಡಿದ ದೇವತೆ ನಮ್ಮ puradamma. ಪವಾಡ ಪುರುಷಿ ಅಂತಲೇ ಕರೀತಾರೆ ಈ ತಾಯಿನ. ಇವಾಗ ಚೌಟ್ರಿ ಹತ್ರ ಬಂದ್ವಿ ನಾವು. ಇವಾಗ ಬಂದ್ವಿ, ಸುಮಾರು ಒಂದು 2 ಗಂಟೆನೇ ಆಗಿರ್ಬೋದು. ಕೇಕೆಲ್ಲ ಕಟ್ ಮಾಡಿ ಆಗಿದೆ. ನಾವು ತುಂಬ ಲೇಟ್ ಆಯಿತು ಬಂದಿದ್ದು birthday ಸೆಲೆಬ್ರೇಷನ್ಗೆ. ನೋಡಿ, ಇವಾಗ ನಾವು ಬಂದು ಜಸ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಕೇಕೆಲ್ಲ ಕಟ್ ಮಾಡಿದ್ರು. ಕೇಕ್ ತಿಂದ್ಕೊಂಡು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಚೆನ್ನಾಗಿತ್ತು, ಆದರೆ ತುಂಬ ರಶ್ ಇದೆ. ಸರಿ, ಊಟ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಎಲ್ಲರೂ family ಜೊತೆ ಮಾತಾಡಿಕೊಂಡು, ಇವಾಗ ನಮ್ಮ ಅಕ್ಕ, ಭಾವ, ನನ್ನ ತಂಗಿ ಎಲ್ಲರೂ ಬಂದರು. ಅವ್ರ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡಿ ಅವ್ರದ್ದು ಊಟ ಎಲ್ಲ ಮುಗಿಸಿ, ಇವಾಗ ನಮ್ಮ ದೊಡ್ಡಮ್ಮ ಸಿಕ್ಕಿದ್ರು ಅಂತ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತ್ಕೊಂಡ್ವಿ. ಈ ಕಡೆ ಅಂತೂ ಮಕ್ಕಳೆಲ್ಲ ಬಲೂನೆಲ್ಲ ಕಿತ್ಕೊಂಡು ತೆಗೆದಿಟ್ಕೊತಾ ಇದ್ರು ಮನೆಗೆ ಬೇಕು ಅಂತ. ನಮ್ಮನೇಲಿರೋ ಮಕ್ಕಳೆಲ್ಲ ತುಂಟು ಮಕ್ಕಳೇ, ಒಂದು ಒಳ್ಳೆ ಬುದ್ಧಿ ಕಲ್ತಿಲ್ಲ, ಆ ಥರ ಮಕ್ಕಳುಗಳಿರೋದು ನಮ್ಮ ಮನೇಲಿ. ಇವಾಗೆಲ್ಲ ಎಲ್ಲ ಬಲೂನು ತೆಗೆದಿಟ್ಟು ಆಗಾಯಿತು. ಹಾಗೆ family ಜೊತೆ ಎಲ್ಲರ ಜೊತೆನೂ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಮನೆಗೆ ಹೋಗೋಣ ಅಂತ ಹೊರಟ್ವಿ. ನಮಗಂತೂ family ಎಲ್ಲ ಒಟ್ಟಿಗೆ ಸೇರಿದ್ರೆ ಒಂಥರ ತುಂಬ ಖುಷಿಯಾಗುತ್ತೆ. ಆವತ್ತಿನ ದಿನ ಹಬ್ಬನೇ ಅನಿಸ್ಬಿಡುತ್ತೆ, ಅಷ್ಟೊಂದು ಖುಷಿಯಾಗುತ್ತೆ. ಇವತ್ತೊಂಥರ ಎಲ್ಲರೂ ಖುಷಿ ಇತ್ತು, ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ ನಮ್ಮ family ಜೊತೆ.
ಸರಿ, ಮನೆಗೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ಕಾರಲ್ಲೆಲ್ಲ ಕೂತ್ಕೊಳ್ತಾ ಇದ್ರು. ಇವಾಗ ನೋಡಿ, ಇವಾಗೆಲ್ಲ ಕೂತ್ಕೊಳ್ತಾ ಇದ್ದೀವಿ. ಇವಾಗೆಲ್ಲ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ತಂಗಿ ಮನೆ ಸಿಗುತ್ತೆ ಹೋಗೋ ದಾರಿಲಿ. ಅವಳು ಬನ್ನಿ ಬನ್ನಿ ಅಂತ ಕರಿತಾ ಇದ್ಲು, ವಿಸ್ಮಯನ ನೋಡ್ಕೊಂಡು ಹೋಗ್ರಂತೆ ಬನ್ನಿ ಅಂತ. ಸರಿ ಆಯಿತು, ವಿಸ್ಮಯನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಅವ್ರ ಮನೆಗೆ. ನೋಡಿ, ಹಾಸನಲ್ಲಿ ತುಂಬ ಮಳೆ ಬರ್ತಾ ಇದೆ. ನಾನು ಆವಾಗಲೇ ಹೇಳಿದ್ನಲ್ಲ, ಆಲೂರು ಹಾಸನಿಗೆ ಕಂಪೇರ್ ಮಾಡಿದ್ರೆ ಪುರದಮ್ಮನ ದೇವಸ್ಥಾನದಲ್ಲಿ ತುಂಬ ಮಳೆ ಕಮ್ಮಿ ಅಂತ ಹೇಳಿದ್ನಲ್ಲ. ನೋಡಿ, ಇವಾಗ ಹಾಸನಲ್ಲಿ ತುಂಬ ಮಳೆ ಬರ್ತಾ ಇದೆ. ಇವಾಗ ಅವ್ರ ಮನೇಲಿ ಬಿಸಿ ಬಿಸಿ ಕಾಫಿ ಕುಡಿದು, ಹಾಗೆ ಬಿಸಿ ಬಿಸಿ ಬಜ್ಜಿ ತಿಂದ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ, ಹಾಗೆ ಮಕ್ಕಳೆಲ್ಲ ಬಲೂನ್ ತಂದ್ರಲ್ಲ ಅದರಲ್ಲೆಲ್ಲ ಆಟ ಆಡ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ವಿಸ್ಮಯನೆಲ್ಲ ಮಾತಾಡಿಸ್ಬಿಟ್ಟು ಸ್ವಲ್ಪ ಮಳೆ ಕಮ್ಮಿ ಆಯಿತು, ಸರಿ ಹೋಗೋಣ ಅಂತ ಹೊರಟ್ವಿ. ಇವಾಗ ಸುಮಾರು ಒಂದು 6 ಗಂಟೆನೇ ಆಗೋಯ್ತು ಟೈಮ್ ಆಯಿತು ಅಂತೇಳಿ ಎಲ್ಲರೂ ಹೊರಟ್ವಿ ಮನೆಗೆ ಹೋಗೋಣ ಅಂತ. ಈ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. Thank you all.